ಇಂದು ನವಿಲಂತೆ ಆಷಾಢದ ಮೋಡಗಳ ನೆರಳಲ್ಲಿ ನಿಧಾನವಾಗಿ ನಡೆದು ಬಂದೆ ನೀನು. ನೀರವ ರಾತ್ರಿ ಸದ್ದಿರದೇ ಬರುವಂತೆ ಕದ್ದು ಮುಚ್ಚಿ ಎಲ್ಲರ ಕಣ್ತಪ್ಪಿಸಿ ಬಂದೆ ನೀನು. ಮುಚ್ಚಿಕೊಂಡವು ಸುಪ್ರಭಾತದ ನಯನಗಳು ತಾನೇ ಬೆಳಗಿ ತಾನೇ ಹೊಳೆದು. ಯಾರನೋ ಕೂಗುತ್ತಿದೆ, ಕರೆಯುತ್ತಿದೆ ತಂಗಾಳಿ ನಿಟ್ಟುಸಿರು ಬಿಡುತ್ತ ವ್ಯರ್ಥವಾಗಿ. ಕಾರ್ಮೋಡಗಳು ಮುತ್ತಿಗೆ ಹಾಕಿ ಬಂಧಿಸಿವೆ ಸದಾ ಜಾಗೃತವಾಗಿರುವ ನೀಲನಭವನು. ಕಳೆದು ಹೋಗಿದೆ ನದಿ ಪರ್ವತ ವನ ಭೂಮಿ ಮುಗಿಲದನಿ. ಮುಚ್ಚಿವೆ ಎಲ್ಲ ಮನೆ ಬಾಗಿಲುಗಳು. ಈ ನಿರ್ಜನ ಬೀದಿಯಲ್ಲಿ ಹೊರಟ ಏಕಾಂಗಿ ಪಥಿಕನೇ, ನೀನು ಯಾರು? ಹೇ ಏಕಾಂಗಿ ಸಖನೇ ಪ್ರಿಯತಮನೇ, ಬಾಯಿಲ್ಲಿ ನಿನಗಾಗಿ ತೆರೆದಿದೆ ಬಾಗಿಲು. ಕನಸಿನಂತೆ ನನ್ನ ತೊರೆದು ಎದುರಿನಿಂದ ಹೋಗದಿರು, ಹೀಗೆ ಮುಖ ತಿರುವಿ, ಹೀಗೆ ಮುಖ ತಿರುವಿ.